ಎಲ್ಲರಿಗೂ ನಮಸ್ಕಾರ. ಇವತ್ತು ಬನ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. 1 ಟೀ ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನು ಉಪ್ಪು, ಒಂದು ಅರ್ಧ ಸ್ಪೂನು ಸೋಡಾ ಪುಡಿ, 2 ಪಚ್ಚ ಬಾಳೆಹಣ್ಣು ತುಂಬ ಹಣ್ಣಾಗಿರುವಂಥದ್ದು, ಆಮೇಲೆ ಅರ್ಧ ಕಪ್ಪು ಮೊಸರು. ಇಲ್ಲಿದೆಯಲ್ಲ ಈ ಸ್ಪೂನಲ್ಲಿ 4 ಸ್ಪೂನು ಸಕ್ಕರೆ ತಗೊಂಡಿದ್ದೀನಿ. ಇಲ್ಲಿ ಬಂದು ಮತ್ತೆ ಒಂದು ದೊಡ್ಡ ಬೌಲಲ್ಲಿ ಅರ್ಧ kg ಹಿಡಿಯುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ನಾನಿಲ್ಲಿ ಚೆನ್ನಾಗಿ ಹಣ್ಣಾಗಿರುವಂಥ 2 ಬಾಳೆಹಣ್ಣನ್ನು, ಪಚ್ಚ ಬಾಳೆಹಣ್ಣನ್ನು ಮುರಿದಿಟ್ಕೊತಾ ಇದ್ದೀನಿ. ಚೆನ್ನಾಗಿ ಅದನ್ನು ಕೈಯಲ್ಲೇ ಕಲಿಸ್ಕೊಳ್ಳಿ. ಅರ್ಧ ಕಪ್ಪು ಮೊಸರು ಹಾಕ್ತಾಯಿದ್ದೀನಿ, ಅರ್ಧ ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಕೈಯಲ್ಲೇ ಕಲಿಸ್ಬಿಡಿ ಅದನ್ನು. ಈ ಥರ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಅದಕ್ಕೆ ನಾನು ಅರ್ಧ kg ಅಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. 1 ಸ್ಪೂನು ಜೀರಿಗೆ, ಅರ್ಧ ಸ್ಪೂನ್ ಸೋಡಾ, ಅರ್ಧ ಸ್ಪೂನ್ ಉಪ್ಪು ಹಾಕೊತಾ ಇದ್ದೀನಿ. ಇಲ್ಲಿ 3 ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಾದ್ಮೇಲೆ ಅದನ್ನು ನೀಟಾಗಿ ಹಿಟ್ಟನ್ನು ಚೆನ್ನಾಗಿ ಕಲಸಿ, ಬೆಳಗ್ಗೆ ಮಾಡೋದಾದರೆ ನೈಟ್ ಕಲಸಿಟ್ಕೊಳ್ಳಿ 10 ಗಂಟೆ ಮೇಲೆ, ಸಂಜೆ ಮಾಡೋದಾದರೆ ಬೆಳಗ್ಗೆ 10 ಗಂಟೆಲಿ ಕಲಸಿಟ್ಕೊಳ್ಳಿ. ರಾತ್ರಿಯೇ ಕಲಸಿಟ್ಕೊಳ್ತಾ ಇದ್ದೀನಿ. ಒಂದು ನೈಟ್ ಬಿಟ್ಟು ಬೆಳಗ್ಗೆ ಎದ್ದು ನಾವು ಅದನ್ನು ಬನ್ಸ್ ಮಾಡಬೇಕು. ಅದಕ್ಕೆ ತುಪ್ಪ ಸವರ್ಬಿಟ್ಟು ಒಂದು ಕವರ್ ಮೇಲೆ ಕವರ್ ಹಾಕ್ಬಿಟ್ಟು ನೀಟಾಗಿ ಇಡ್ತಾಯಿದ್ದೀನಿ. ನೈಟು ಫುಲ್ ಬಿಟ್ಟಿದ್ದೀನಿ. ಬೆಳಗ್ಗೆ ಅದನ್ನು ಒಂದು ಬಾಣಲಿಯಿಂದ ಒಂದು ತಟ್ಟೆಗೆ ಎತ್ತಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ಟವ್ ಮೇಲೊಂದು ಬಾಣಲಿ ಇಟ್ಕೊತಾ ಇದ್ದೀನಿ. ಅದು ಬನ್ಸನ್ನ ಕರಿಯೋದಕ್ಕೆ ನಾನು ಅದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟು ನಾವಿಲ್ಲಿ ಬನ್ಸನ್ನ ಹರ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಕವರ್ ಮುಚ್ಚಿಟ್ಟಿದ್ನಲ್ಲ ಅದನ್ನು ಕವರ್ ತೆಗೆದು ಮತ್ತೆ ಮಿದ್ಕೊತಾ ಇದ್ದೀನಿ ಹಿಟ್ಟನ್ನು ಚೆನ್ನಾಗಿ. ಚೆನ್ನಾಗಿ ಮಿದ್ದಾದಮೇಲೆ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಇಟ್ಕೊಳ್ಳಿ. ಅದು ಚೆನ್ನಾಗಿ ಉಂಡೆ ಮಾಡ್ಕೊಂಬಿಟ್ಟು ಕೈಯಲ್ಲಿ ಪ್ರೆಸ್ ಮಾಡ್ಕೊಂಬಿಟ್ಟು ಅದನ್ನು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಬಿಟ್ಟು ಚಪಾತಿ ಕೋಲಲ್ಲಿ ದಪ್ಪಾಗಿ ಲಟ್ಟಿಸ್ಕೊಳ್ಳಿ. ಅದು ಫುಲ್ಲು ತೆಳ್ಳಗೆ ಮಾಡಬೇಡಿ, ಅದು ಊದಲ್ಲ, ದಪ್ಪಾಗೆ ಇರಬೇಕದು. ಕಾಯ್ದಿದೆಯಾ ಅಂತ ಸ್ವಲ್ಪ ಹಿಟ್ಟನ್ನು ಅದರೊಳಗಡೆ ಹಾಕಿ ನೋಡ್ಕೊಳ್ಳಿ. ಕಾಯ್ದಿದೆ ಅಂತ ಗುಳುಗುಳು ಅಂತ ಮಾಡಿದ್ರೆ ಅದನ್ನು ಸಣ್ಣ ಉರಿಗೆ ಇಟ್ಕೊಂಡು ಬನ್ಸ್ ಅದರೊಳಗಡೆ ಹಾಕಿ, ಅದು ಬನ್ಸ್ ಅದರೊಳಗಡೆ ಹಾಕಿ ನಾವು ಜಾಲರಿಯಲ್ಲಿ ಅದನ್ನು ಹಿಂಗೆ ಹಿಂಗೆ ಮಾಡ್ತಾ ಇರಬೇಕು, ಪ್ರೆಸ್ ಮಾಡ್ತಾ ಇರಬೇಕು. ಪ್ರೆಸ್ ಮಾಡಿದ ಮೇಲೆ ಅದನ್ನು ತಿರ್ಗಾ ಮತ್ತೆ ಇದು ಮಾಡಿಬಿಟ್ಟು ಪ್ರೆಸ್ ಮಾಡಬೇಕು. ಅದು ಬ್ರೌನ್ ಕಲರ್ ಬಂದಾದಮೇಲೆ ಬೆಂದಿದೆ ಅಂತ ಆಗುತ್ತೆ. ಆಮೇಲೆ ಎಣ್ಣೆ ಎಲ್ಲ ಇಳಿಸ್ಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಳ್ಳಿ.
ಬಿಸಿ ಬಿಸಿ ಬನ್ಸ್ ರೆಡಿಯಾಗಿದೆ. ಚಟ್ನಿ ಜೊತೆ ಇಲ್ಲ ಕಾಫಿ ಜೊತೆ, ಟೀ ಜೊತೆ ಸರ್ವ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಧನ್ಯವಾದಗಳು.